ಇವತ್ತು ಭಾರತದ ಸ್ಟಾಕ್ ಮಾರ್ಕೆಟ್ನಾಗ ಮಿಕ್ಸ್ಡ್ ರಿಯಾಕ್ಷನ್ ಇತ್ತಂತ ನಾವು ಅನ್ಬೋದ. ನೋಡ್ಬೋದು, ಇವತ್ತು ನಿಫ್ಟಿ ಬರೀ 18 ಪಾಯಿಂಟ್ ಏರೈತ್ರಿ, ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು. ಆದ್ರೂ ಬೆಳಿಗ್ಗೆ ಗ್ಯಾಪ್ ಅಪ್ ಓಪನ್ ಆಗಿತ್ತ, 26,000 ಲೆವೆಲ್ ಕಡೆನ ವೀಕ್ಷಕರೇ ಓಪನ್ ಆಗಿತ್ತ. 25,998ಗ 26,000 ಲೆವೆಲ್ ಏನೈತೆ ಅದ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗಿ ಅಲ್ಲಿಂದ ಮಾರ್ಕೆಟ್ ಬೀಳ್ಕೊಂತ ಸ್ಟಾರ್ಟ್ ಆತ. ಮಧ್ಯಾಹ್ನ ತನಕ ಏನು 12:30, 12:50, 1 ಗಂಟೆ ತನಕ ಮಾರ್ಕೆಟ್ ಕುಸ್ಯಾತತನ. ಬಟ್ ಅಲ್ಲಿ ಮತ್ತೆ ವೀಕ್ಷಕರೇ ಕೆಳಗಿನ ಲೆವೆಲ್ ಮ್ಯಾಗ 25,900ದು ಲೆವೆಲ್ ಮ್ಯಾಗ ಸಪೋರ್ಟ್ ತೊಗೊಂಡ ಮತ್ತೆ ಮಾರ್ಕೆಟ್ ನೋಡ್ಬೋದು ನೀವು 25,953ಗ ಕ್ಲೋಸಿಂಗ್ ಕೊಟ್ಟಿತ್ತಂತ ನಾವು ಅನ್ಬೋದ. ಓವರ್ ಆಲ್ ಮೇನ್ ಏನಂತಂದ್ರೆ ಇವತ್ತು 26,000 ಲೆವೆಲ್ ಸಮೀಪನ ನಿಫ್ಟಿ ಓಪನ್ ಆತ. ಬಟ್ 26,000 ಲೆವೆಲ್ ಅನ್ನ ಬ್ರೇಕ್ ಮಾಡಕ ಮಾರ್ಕೆಟ್ಗೆ ಆಗ್ಲಿಲ್ಲ. ಇದು ಮೇನ್ ವೀಕ್ಷಕರೇ ಇವತ್ತಿಂದ ಮಾರ್ಕೆಟ್ದ ನಡವಳಿಕೆ ಯಾವ ಥರ ಇತ್ತಂತ ನಾವು ಅನ್ಬೋದ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ, 60,745 ಕ್ಲೋಸಿಂಗ್ ಕೊಟ್ಟೈತಿ, 118 ಪಾಯಿಂಟ್ ಏರೈತ್ರಿ ಬ್ಯಾಂಕ್ ನಿಫ್ಟಿ. ಸೆನ್ಸೆಕ್ಸ್ ನೋಡ್ಬೋದ, ನೆಗೆಟಿವ್ ಕ್ಲೋಸಿಂಗ್ ಕೊಟ್ಟೈತಿ. ಸೆನ್ಸೆಕ್ಸ್ 40 ಪಾಯಿಂಟ್ ಬಿದ್ದ 84,233ಗ ಕ್ಲೋಸಿಂಗ್ ಕೊಟ್ಟೈತಿ. ಮಿಡ್ ಕ್ಯಾಪ್ ಇಂಡೆಕ್ಸ್ ನೋಡ್ರೆ ನಿಫ್ಟಿ ಮಿಡ್ ಕ್ಯಾಪ್ 150 ಇಂಡೆಕ್ಸ್ ನೋಡ್ಬೋದು, ಇವತ್ತು 4 ಪಾಯಿಂಟ್ ಏರೈತ್ರಿ, ಅಂದ್ರೆ ಏರಿಲ್ಲನು ಬಿದ್ದಿಲ್ಲನು, ಅದು ಸಹ ಫ್ಲಾಟ್ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನಿಫ್ಟಿ ಸ್ಮಾಲ್ ಕ್ಯಾಪ್ 250 ಇಂಡೆಕ್ಸ್ ಅನ್ನು 20 ಪಾಯಿಂಟ್ ಏರೈತಿ. ಓವರ್ ಆಲ್ ಇವತ್ತ ಮಾರ್ಕೆಟ್ ಫ್ಲಾಟ್ ಅನ್ನ ಇತ್ತ, ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು, ಎಲ್ಲಿ ಓಪನ್ ಆಗಿದ್ದು ಅಲ್ಲೇ ಕ್ಲೋಸಿಂಗ್ ಕೊಟ್ಟಿತ್ತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ನಾವು ಏನು ಇಂಡೆಕ್ಸ್ಗಳು ಇದಾವ ಭಾರತದ್ದು ಅದ್ರದ್ದು ಹೀಟ್ ಮ್ಯಾಪ್ ನೋಡ್ರೆ ನೋಡ್ಬೋದು. ಇವತ್ತು ಗ್ರೀನ್ ಅನ್ನ ಭಾಳ ಇದ್ದು ಇಂಡೆಕ್ಸ್ಗಳ, ರೆಡ್ ಏನು ಭಾಳ ಇಲ್ಲ ಇದ್ದು ನೋಡ್ಬೋದು. ಸ್ಮಾಲ್ ಕ್ಯಾಪ್ 150 ಮತ್ತು ಮೈಕ್ರೋ ಕ್ಯಾಪ್ 250 ಇಂಡೆಕ್ಸ್ ಏನೈತಿ ಅದಷ್ಟೇ ನೆಗೆಟಿವ್ ಇದ್ದು ರೀ. ಉಳಿದಿದ್ದು ಎಲ್ಲ ಗ್ರೀನ್ ಇದ್ದು, ಬಟ್ ಭಾಳನು ಗ್ರೀನ್ ಅನ್ನಕ್ಕೆ ಬರಂಗಿಲ್ಲ, ಫ್ಲಾಟ್ ಅನ್ನೇ ಇದ್ದು, ಬಟ್ ಹಸಿರ್ದಾಗನ ಕ್ಲೋಸಿಂಗ್ ಕೊಟ್ಟಾವ. ಸೆಕ್ಟರ್ ವೈಸು ನಾವು ಹೀಟ್ ಮ್ಯಾಪ್ ನೋಡ್ರನು ನೋಡ್ಬೋದು, ಇವತ್ತು ನಿಫ್ಟಿ IT down ಐತ್ರಿ. ನಿಫ್ಟಿ IT ಭಾಳ ಬಿದ್ದೈತಿ, 1.76% ಬಿದ್ದೈತಿ ನಿಫ್ಟಿ IT. ಮತ್ತು ಉಳಿದಿದ್ದನ್ನು ನೋಡ್ಬೋದು ನೀವು, ಉಳಿದಿದ್ದೆಲ್ಲ ಗ್ರೀನ್ ಇದ್ದು ನಿಫ್ಟಿ ಐಟಿನ ಭಾಳ ಬಿದ್ದಿದ್ರಿಂದನೂ ಮಾರ್ಕೆಟ್ಗೆ ಇವತ್ತು ಅಥವಾ ನಿಫ್ಟಿಗೆ 26,000 ಲೆವೆಲ್ ಬ್ರೇಕ್ ಮಾಡೋಕ್ಕಾಗ್ಲಿಲ್ಲ ಅಂತನೂ ನಾವು ಅನ್ಬೋದು. ಅದ ಕಾರಣ ಇದು ಒಂದ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಓವರ್ ಆಲ್ ನೋಡ್ರೆ ಮತ್ತು ಉಳಿದಿದ್ದು ಎಲ್ಲ ಇಂಡೆಕ್ಸ್ಗಳು ಫಾರ್ಮಾ ಆಗಲಿ ಅವೆಲ್ಲ ಭಾಳ ಏರ್ಯಾವ್ರಿ ಇವತ್ತು, ಅದೊಂದು ಪಾಸಿಟಿವ್ನ ಅಂತ ನಾವು ಅನ್ಬೋದು. ಮತ್ತು ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರೆ ನೋಡ್ಬೋದು, ಗ್ಲೋಬಲ್ ಮಾರ್ಕೆಟನ್ನು ಗ್ರೀನ್ ಇದಾವ, ಬಟ್ ಅವು ಭಾಳ ಏನು ಗ್ರೀನ್ ಇಲ್ರಿ, ಅವು ಸಹ ಫ್ಲ್ಯಾಟನ್ನು ಕ್ಲೋಸಿಂಗ್ ಕೊಟ್ಟಾವಂತ ನಾವು ಅನ್ಬೋದು. ನೋಡ್ರಿ, ಮಾರ್ಕೆಟ್ ಯಾಕೆ ಏರಾಕಾವತ್ ಮತ್ತು ಯಾಕೆ ಮಾರ್ಕೆಟಿಗೆ ರೆಸಿಸ್ಟೆನ್ಸ್ ಆಗತೈತಿ? ಉಳ್ದಿದ್ದೆಲ್ಲ ಏನು ನಮ್ಮ ಭಾರತದ ಎಕನಾಮಿ ಐತಿ, ಭಾರತದ ಮತ್ತು US ನಡಕ್ ಟ್ರೇಡ್ ಡೀಲ್ ಏನಾಗಿರ್ಕಿಲ್ಲ ಐತ ಅದು ಆತ, ಯುರೋಪಿಯನ್ ಯೂನಿಯನ್ ಕೂಡೇನು ಟ್ರೇಡ್ ಡೀಲ್ ಆತ, ಎಲ್ಲ ಒಳ್ಳೇದು ನಡ್ದೈತಿ. ಆದ್ರೂ ಮಾರುಕಟ್ಟೆ ಅದಕ್ಕೆ ಏರ್ವತ್ತ ಅನ್ನಕ ಮೇನ್ ಕಾರಣ ನಾವು ನೋಡ್ರ US the ಮತ್ತು ಇರಾನದ ಯುದ್ಧ ಆಗೋ ಸಂಭಾವನೆ ಐತಂತ ನಾತರ. US ವೀಕ್ಷಕರು ಏನು ಏರ್ಫೋರ್ಸ್ ಐತಿ, ಏನು ಅವ್ರದ್ದು ವೀಕ್ಷಕರೆಲ್ಲ ಸೈನಿಕರಿದ್ದಾರ, ಅವರೆಲ್ಲ ಇರಾನ್ ಕಡೆ ಹೋಗಾತಾರ. ಅಲ್ಲಿ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಇರಾನಾಗ ಧಮಕಿ ಕೊಡತ್ತಾರ. ಮೇನ್ USA ಇರಾನ್ಗ ಕೆಲವೊಂದು ನಿಯಮಗಳು ಹೇಳತೈತಿ, ಅದನ್ನ ಮಾಡಕ್ ಹೋಗ್ಬ್ಯಾಡ್ರಿ, ನಾವು ಯುದ್ಧ ಮಾಡಂಗಿಲ್ಲ ಅಂತ. ಅವು ಯಾವ್ಯಾವ ನಿಯಮಗಳಿದಾವಂತ ತಿಳ್ಕೊಬೇಕಂತಂದ್ರ ನ್ಯೂಕ್ಲಿಯರ್ ಅನ್ನ ಯೂಸ್ ಮಾಡಬೇಡ್ರಿ, ನ್ಯೂಕ್ಲಿಯರ್ ಅಸ್ತ್ರಗಳನ್ನ ರೆಡಿ ಮಾಡಕ್ ಹೋಗ್ಬೇಡ್ರಿ, ಅಥವಾ ನೀವು ಏನು ಅನ್ನತ್ತೀರಿ ಪಬ್ಲಿಕ್ ಸಂಬಂಧ ನಾವು ನ್ಯೂಕ್ಲಿಯರ್ ಯೂಸ್ ಮಾಡ್ತೀವಿ, ಏನು ಎಲೆಕ್ಟ್ರಿಸಿಟಿ ಯೂಸ್ ಮಾಡಕ್ಕೆ ಅದಕ್ಕೆ ಅದಕ್ಕೂ ಸಹ ನ್ಯೂಕ್ಲಿಯರ್ ಯೂಸ್ ಮಾಡಬೇಡ್ರಿ ಅಂತ US ಹೇಳತೈತಿ. ಬ್ಯಾಲಿಸ್ಟಿಕ್ ಏನು ಮಿಸೈಲ್ ತಯಾರು ಮಾಡೋ ಮಿಷನ್ ಐತಿ ನಿಮ್ಮದ, ಅದು ಸಹ ಮುಂದೆ ಹಾಕ್ರಿ ಅಥವಾ ಅದು ತಡೆದ್ ಬಿಡ್ರಿ ಅಂತ ಅನ್ನತ್ತಾರ. ಮತ್ತು ಇರಾನದೇನು ಪ್ರಾಕ್ಸಿ ಗ್ರೂಪ್ಗಳಿದ್ದಾವ, ಏನು ನಾವು ಟೆರರ್ ಗ್ರೂಪ್ಗಳು ಅಂತೇವೆ ನಾವು ಇರಾನ್ ಜೊತೆ ಇದ್ದಾವ, ಅವಕ್ಕೇನು ಇರಾನ್ ಫಂಡಿಂಗ್ ಮಾಡ್ತೈತಿ, ಅದನ್ನು ನಾನು ಫಂಡಿಂಗ್ ನಿಲ್ಲಿಸ್ರಿ ಅಂತ US ಹೇಳತೈತಿ. ಅದೆಲ್ಲ ನಿಲ್ಲಿಸಿರಂತಂದ್ರೆ ಯುದ್ಧ ಆಗೋ ಸಂಭಾವನೆ ಇಲ್ಲ. ಬಟ್ ಭಾಳ ಎಕ್ಸ್ಪರ್ಟ್ಗಳು, ಭಾಳ ಏನು ಜಿಯೋ ಪೊಲಿಟಿಕಲ್ ಎಕ್ಸ್ಪರ್ಟ್ಗಳು ಇದಾರೆ ಅವ್ರ, ಇರಾನ್ ಇವೆಲ್ಲ ಮಾತಿಗೆ ಒಪ್ಪಂಗಿಲ್ಲ ಅಂತ ಅನ್ನತ್ತಾರ. ಅದ ಕಾರಣ ಇರಾನ್ ಏನ್ರ ಒಪ್ಲಿಲ್ಲ ಅಂತಂದ್ರೆ US ಉತ್ತರ ಕೊಡಬೇಕಾಗ್ತೈತಿ. ಯಾಕಂದ್ರೆ ಅವ್ರ ಮಿಲ್ಟ್ರಿ ಎಲ್ಲ ಅಷ್ಟು ದೂರ ಹೋಗೈತ್ರಿ. ಅಷ್ಟು ದೂರ US military ಹೋಗಿನೂ ಅಲ್ಲಿ ಏನ್ರ ಅಟ್ಯಾಕ್ ಮಾಡಲಿಲ್ಲ ಅಂದ್ರೆ US ಅದನ್ನು ಮಿಲ್ಟ್ರಿದಾಗಲಿ US ಅದನ್ನು ಹೆಸರು ಕೆಡ್ತೈತಿ ಜಗತ್ನಾಗ. ಅದ ಕಾರಣ ಏನಾಗ್ತೈತೆ ಅಂತ ನೋಡ್ಬೇಕ. ಯುದ್ಧ ಆತಂದ್ರೆ ಇದು ಮತ್ತೆ ನೆಗೆಟಿವ್ ಪಾಯಿಂಟ್ ಆಗ್ತೈತಿ ಮಾರುಕಟ್ಟೆಗ, ಆಗ್ತೈತಂತ ಅನ್ಸಂಗಿಲ್ಲ, ನೋಡೋಣ ಏನಾಗ್ತೈತಂತ. ಆದ್ರೂ ಅದ ಒಂದು ಕಾರಣದಿಂದನೂ ಮಾರ್ಕೆಟ್ನಾಗ ಇನ್ನೂ ಸ್ವಲ್ಪ ಅನ್ಸರ್ಟನಿಟಿ ಐತೆ ಅನ್ಬೋದ. ಯಾಕೆ ಇರಾನ್ ಮತ್ತು US ಯುದ್ಧ ಅದು ಮಾತುಕತೆ ಭಾಳ ನಡ್ದೈತಿ, ಆದ್ರೂ ಇವತ್ತು ಯಾಕೆ ಅದ್ರ ಪರಿಣಾಮ ಬಿತ್ತು, ಇವತ್ತನ ಯಾಕೆ ನಾ ಈ ಟಾಪಿಕ್ ತೊಗೊಂಡು ಅನ್ನಕ್ಕೆ ಮೇನ್ ಕಾರಣ ಏನಂತಂದ್ರೆ ಕ್ರೂಡ್ ಆಯಿಲ್ ಪ್ರೈಸ್. ನೋಡ್ಬೋದು ವೀಕ್ಷಕರು, ಇದ ಒಂದು ಟೆನ್ಷನ್ದಿಂದ ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದು ಯಾವ ಥರ ಏರಿಯಾವ ಇವತ್ತು. WTI crude oil 2%ಗಿಂತ ಹೆಚ್ಚರೈತಿ, ಬ್ರೆಂಟ್ ಕ್ರೂಡ್ ಆಯಿಲನ್ನು 2%ಗಿಂತ ಹೆಚ್ಚರೈತಿ. ಅದ ಕಾರಣ ನಾ ಇವತ್ತು ಈ ಟಾಪಿಕ್ ತೊಗೊಂಡಿ, ಇರಾನ್ ಮತ್ತು US ಈ ವಾರ ಆಗ್ಬೋದು, ಯುದ್ಧ ಆಗ್ಬೋದು ಅಂತ ಭಾಳ ದಿನದಿಂದ ವೀಕ್ಷಕರೇ ಮಾತಾಡತ್ತಾರ. ಬಟ್ ಇವತ್ತನ ಯಾಕೆ ಆ ಪಾಯಿಂಟ್ ತೊಗೊಂಬನ್ನಿ ಅಂತಂದ್ರೆ ಹತ್ರದ ಇಫೆಕ್ಟ್ ಈಗ ಕ್ರೂಡ್ ಆಯಿಲ್ ಮ್ಯಾಗ ಕಾಣತೈತಿ. ಅದ ಕಾರಣ ನಾವೊಬ್ರು ಹೂಡಿಕೆದಾರರಾಗಿ ಯಾರು ಹೇಳಿದ್ ಗಿಳಿದ್ ಕೇಳೋಕ್ಕಿಂತ ಕ್ರೂಡ್ ಆಯಿಲ್ ಪ್ರೈಸ್ ನೋಡಿನ ನಮಗೆ ಗುರ್ತಾಗ್ಬಿಡ್ತೈತಿ. ಕ್ರೂಡ್ ಆಯಿಲ್ ಭಾಳ ಇರತ್ತಂತಂದ್ರೆ ಏನೋ ಜಿಯೋ ಪೊಲಿಟಿಕಲಿ ಸರಿ ಇಲ್ಲ ಅಂತ ನಮಗೆ ಗುರ್ತಾಗ್ತೈತಿ. ಹತ್ರದನ ಸಂಕೇತ ನಮಗೆ ಕ್ರೂಡ್ ಆಯಿಲ್ ಕೊಡತೈತಿ. WTI crude oil ಆಗಲಿ ಬ್ರೆಂಟ್ ಕ್ರೂಡ್ ಆಯಿಲ್ ಆಗಲಿ $70 ತಲುಪಬಾರ್ದು ಅಂದೀನಿ ಅಥವಾ $70 ಒಳಗನೆ ಇರ್ಬೇಕಂದೀನಿ. ನೋಡ್ಬೋದು ಇವತ್ತು WTI crude oil ಆಗಲಿ ಬ್ರೆಂಟ್ ಕ್ರೂಡ್ ಆಯಿಲ್ ಆಗಲಿ, ಬ್ರೆಂಟ್ ಕ್ರೂಡ್ ಆಯಿಲ್ ರೀ $70 ಮ್ಯಾಗ ಹೋಗೈತಿ. $70.27 per barrel Brent crude ಆಯಿಲ್ದ price ಹೋತ. ಹತ್ರದನ ನೆಗೆಟಿವ್ ಪರಿಣಾಮ ಇವತ್ತು ನಮ್ಮ ಮಾರುಕಟ್ಟೆಗೆ ಬಿದ್ದೈತಂತ ನಾವು ಅನ್ಬೋದ. ಹತ್ರದನ ಪರಿಣಾಮ ನಮಗೆ ಇಲ್ಲಿಯೂ ಕಾಣ್ತೈತ್ರಿ ಸಿಲ್ವರ್ನಾಗ. ಸಿಲ್ವರ್ದು ಪ್ರೈಸ್ ನೋಡ್ಬೋದ, 5.5%ಗಿಂತ ಹೆಚ್ಚರೈತಿ ಸಿಲ್ವರ್. ಯಾಕೆ ಸಿಲ್ವರ್ ಈ ಥರ ಇರೈತ್ರಿ? ಯಾಕಂತಂದ್ರೆ ನಿಮಗೆ ಗುರ್ತನೇ ಇರ್ಬೋದ, ಯುದ್ಧದದು ಸಮಯ ಸ್ಟಾರ್ಟ್ ಆತಂತಂದ್ರೆ ಮಾರುಕಟ್ಟೆ ಅದು ನೆಗೆಟಿವ್ ರಿಟರ್ನ್ ಕೊಡ್ತಾವ, ಗೋಲ್ಡ್ ಮತ್ತು ಸಿಲ್ವರ್ ಪಾಸಿಟಿವ್ ರಿಟರ್ನ್ ಕೊಡ್ತಾವ. ಅತ್ರದನ ಪರಿಣಾಮ ನಮಗೆ ಸಿಲ್ವರದ ಪ್ರೈಸ್ನಾಗ ಮತ್ತು ಗೋಲ್ಡ್ ಪ್ರೈಸ್ನಾಗ ಕಾಣತೈತಿ. ಅದ ಕಾರಣನೇ ಇವತ್ತು ಗೋಲ್ಡ್ ಸಿಲ್ವರ್ ಆಗಲಿ ಮತ್ತು ಕ್ರೂಡ್ ಆಯಿಲ್ ಆಗಲಿ ಪಾಸಿಟಿವ್ ಇದಾವ ಅಂತ ನಾವು ಅನ್ಬೋದು. ಇರಾನ್ ಮತ್ತು US ಸ್ವಲ್ಪ ಟೆನ್ಷನ್ ಹೆಚ್ಚಾಗೈತಿ. ಅದ ಕಾರಣ ಮಾರುಕಟ್ಟೆ ಇವತ್ತು ಗ್ರೀನ್ನಾಗನ ಕ್ಲೋಸಿಂಗ್ ಕೊಟ್ಟೈತಿ, ಬಟ್ ಭಾಳ ಏರಿಲ್ಲ, 26,000 ಲೆವೆಲನ್ನು ಬ್ರೇಕ್ ಮಾಡೋಕ್ಕಾಗಲಿಲ್ಲ ಅಂತನೂ ನಾವು ಅನ್ಬೋದ. ಮತ್ತು ನಾವು ಕ್ರಿಪ್ಟೋ ಮಾರ್ಕೆಟದ ಪರಿಸ್ಥಿತಿ ನೋಡ್ರೆ ಕ್ರಿಪ್ಟೋದನ್ನು ಹೀಟ್ ಮ್ಯಾಪ್ ತೊಗೊಂಬಂದೀನಿ. ನೋಡ್ಬೋದು ಇಲ್ಲಿ ಎಲ್ಲ ಕಾಯಿನ್ಗಳ ಥರ ಮೇನ್ ಏನು ಎರಡು ಕಾಯಿನ್ ಇದಾವೆ, ಬಿಟ್ ಕಾಯಿನ್ ಆಗಲಿ ಇಥೇರಿಯಮ್ ಆಗಲಿ. ನೋಡ್ಬೋದು ವೀಕ್ಷಕರು ಎಷ್ಟು ಬಿದ್ದೈತಂತ. ನಾ ಇದು ತೋರ್ಸಾತೇನೆ ಅಂತ ವಿಡಿಯೋನಾಗ ಇದಕ್ಕೆ ಪ್ರಮೋಟ್ ಮಾಡವಲ್ನಿ, ಇದು ಬರೇ ಕ್ರಿಪ್ಟೋ ಮಾರ್ಕೆಟ್ನಾಗ ಏನು ನಡ್ದೈತೆ ಅಂತ ತೋರ್ಸಾತೇನಿ. ಈ ತೋರ್ಸಾತೇನೆ ಅನ್ನೋ ಕಾರಣದಿಂದ ಹೋಗಿ ಹೂಡಿಕೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ವೀಕ್ಷಕರ ಇನ್ಫಾರ್ಮೇಷನ್ ತೋರಿ. ಮೇನ್ ನಾ ಇದಕ್ಕೆ ಅದಕ್ಕೆ ಒಳ್ಳೇದು ಅನ್ನಂಗಿಲ್ಲ ಅಂತಂದ್ರೆ ಇದಕ್ಕೆ ಭಾರತದಾಗ ಯಾರೂ ರೆಗ್ಯುಲೇಟ್ ಮಾಡೋಕೆ ಯಾರೂ ವೀಕ್ಷಕರು ಇಲ್ಲ. ಅದ ಕಾರಣ ಇದಕ್ಕೆ ಒಂದು ಚಲೋ ನಿಯಮ ಅಂತಂದ್ರೆ ಖಂಡಿತವಾಗಿ ನಾನು ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ. ಸದ್ಯ ಏನೋ ನಿಯಮ ಇಲ್ಲದ ಕಾರಣದಿಂದ ನಾ ಅದರಿಂದ ದೂರ ಇರ್ತೇನೆ ರೀ. ಓವರ್ ಆಲ್ ಇದ್ದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮ್ಗೆ ಗೊತ್ತಾ ಇರ್ಬೋದಾ ಮಾರುಕಟ್ಟೆ ಇವತ್ತು ಯಾವ ಥರ ಇತ್ತು, ಯಾವ್ಯಾವ ಇಂಡೆಕ್ಸ್ಗಳು ಯಾವ್ಯಾವ ಥರ ಪರ್ಫಾರ್ಮ್ ಮಾಡಿದ್ದು, ಎದಕ್ಕೆ ಮಾರುಕಟ್ಟೆಗೆ ಇವತ್ತು ಏರೋಕ್ಕಾಗಲಿಲ್ಲ, ಅದರಿಂದ ಮೇನ್ ಕಾರಣ ಏನಂತನೂ ಡೀಟೇಲ್ದಾಗ ಸರಳವಾಗಿ ತಿಳಿಸೀನಿ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಮತ್ತೆ ಈಗ ಸ್ಟಾಕ್ ಮಾರ್ಕೆಟ್ ಕುಸಿಯಾತೈತಿ, ಹಲವಾರು ಅಸೆಟ್ ಕ್ಲಾಸ್ಗಳು ಬೀಳಾತವ. ಆ ಬೀಳೋ ಅಸೆಟ್ ಕ್ಲಾಸ್ನಾಗ ಎವರೇಜಿಂಗ್ ಮಾಡಬೇಕು ಬ್ಯಾಡೋ ಅಂತ ನಿನ್ನೆ ಒಂದು ವಿಡಿಯೋ ಮಾಡೇನಿ. ಅದ ಕಾರಣ ಆ ವಿಡಿಯೋನ ನೋಡಿರ್ಕ್ಲ ಇದ್ರ ಆ ವಿಡಿಯೋನು ಹೋಗಿ ನೀವು ನೋಡ್ಬೋದಾ. ಓವರಾಲ್ ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.